ಆದರೆ ನಮ್ಮ ಊರಿನ ಋಣಭಾರವನ್ನು ತೀರಿಸೋದಕ್ಕೆ ನಮಗೆ ಅವಕಾಶಗಳು ಸಾಕಷ್ಟು ಇರಲಿಲ್ಲ. ನಾವು ಸಣ್ಣ ಪುಟ್ಟ ಸಹಾಯಗಳನ್ನು ಮಾಡಿ ಚರ್ಚಾ ಸ್ಪರ್ಧೆ, ಪ್ರಬಂಧ ಅಥವಾ ಬಡ ಮಕ್ಕಳುಗಳನ್ನು ಫೀಸ್ ಕಟ್ತಕ್ಕಂಥ ವ್ಯವಸ್ಥೆಗಳನ್ನು ನಮ್ಮ ಕೈಲಾದ ಮಟ್ಟಿಗೆ ಸಾಕಷ್ಟು. ನನ್ನ ಮಗಳು ಮೆಡಿಕಲ್ ಓದಿಲ್ಲ ಅಂತೇಳಿ ಒಂದು ಮೆಡಿಕಲ್ ಹುಡುಗಿಗೆ ಫೀಸನ್ನು ಸಂಪೂರ್ಣ ಕಟ್ಟಿ ಅವನ್ನ ಓದಿಸಿದ್ದೀವಿ. ಅದರಲ್ಲೂ ನನ್ನ ಸಂಬಂಧಿಕರುಗಳಿಗೂ ಕೂಡ ಯಾರಿಗೂ ಗೊತ್ತಿಲ್ಲದಂಗೆ ಅದನ್ನು ಮಾಡ್ಕೊಂಡು ನಿರಂತರವಾಗಿ ಬರ್ತಾನೆ ಇದ್ದೀವಿ. ನಮ್ಮ ಕೈಲಾದಂಥ ಒಂದು ಸಣ್ಣ ಸೇವೆ. ವಿಸ್ತಾರವಾಗಿರ್ತಕ್ಕಂತಹ ಒಂದು ಇದನ್ನ ಕೆಂಗಲ್ ಹನುಮಂತಯ್ಯನವರು ಮತ್ತು ಎಸ್ ಎಂ ಕೃಷ್ಣ ಅವರು ಇಲ್ಲಿ ಓದಿ ಮುಖ್ಯಮಂತ್ರಿ ಆದಂತಹ ಸ್ಥಳದಲ್ಲಿ, ಅದರಲ್ಲೂ ನಮ್ಮ ಸಾಹೇಬ್ರ ಎಸ್ ಎಂ ಕೃಷ್ಣ ಅವರ ಋಣಭಾರ ನಮ್ಮ ಮೇಲಿದೆ. ನಮಗೆ ಸಾಕಷ್ಟು ಹೆಲ್ಪ್ ಮಾಡಿದ್ದಾರೆ. ಅವರ ಕುಟುಂಬದಲ್ಲೂ ಕೂಡ ನಾನು ಒಬ್ಬನಾಗಿದ್ದೇನೆ. ಆದ್ರಿಂದ ಈ ಸಂಸ್ಥೆಯಲ್ಲಿ ಕಾಯಾ ವಾಚಾ ಮನಸಾ ನಮ್ಮ ಶಕ್ತಿ ಮೀರಿ ದುಡಿತಕ್ಕಂಥ ಕೆಲಸಗಳನ್ನ ನಾವು ಮಾಡ್ತೀವಿ. ಬಡ ಮಕ್ಕಳುಗಳಿಗೆ ಜೊತೆಗೆ ಸೈನ್ಸ್ ಶಿಕ್ಷಣ ಏನಿದೆ, ವಿಜ್ಞಾನ, ಅದು ದೊಡ್ಡ ಕನಸು ಅಂತೇಳಿ ಈಗಲೂ ಕೂಡ ಗ್ರಾಮೀಣ ಪ್ರದೇಶದಲ್ಲಿ ಸಾಕಷ್ಟು ವಿದ್ಯಾಸಂಸ್ಥೆಗಳನ್ನ ಮಾಡಿ ದೋಚ್ತಕ್ಕಂತಹ ಒಂದು ಹಗಲು ದರೋಡ ಕಾರ್ಯಕ್ರಮವನ್ನ ನಡೀತಾ ಇದೆ. ಪ್ರಾಯಶಃ ಕರಣ್ ಕುಮಾರ್ ಅವರು ನಮ್ಮ ನಾಗರಾಜ ಮತ್ತು ರಾಜೂರವರ ನೇತೃತ್ವದಲ್ಲಿ ರಂಗನಾಥರವರ ಅಡ್ವೈಸರ್ ದೃಷ್ಟಿಯಿಂದ ಪ್ರಾಯಶಃ ಇನ್ನು ಮೂರ್ನಾಲ್ಕು ವರ್ಷಗಳಲ್ಲಿ ಅವೆಲ್ಲವೂ ಕೂಡ ತಮ್ಮ ದೇಹದೋಷಗಳನ್ನ ತಗ್ಗಿಸ್ಕೊಳ್ತಕ್ಕಂಥ ಕಾರ್ಯಕ್ರಮವನ್ನ ಮಾಡಿ ಅವರು ಕೂಡ ನಮ್ಮ ಜೊತೆ ಕೈ ಜೋಡಿಸ್ತಕ್ಕಂಥ ಕಾರ್ಯಕ್ರಮಕ್ಕೆ ಬಂದೇ ಬರ್ತಾರೆ, ಬರಲೇಬೇಕಾಗಿದೆ. ಕಾರಣ ಏನಂದ್ರೆ ಸಮಾಜದಲ್ಲಿ ಎಲ್ಲವನ್ನೂ ಕೂಡ ನಾವು ಗೋರಿಗುಡ್ಡೆ ಹಾಕೊಳ್ತೀವಿ ಅಂತಕ್ಕಂಥ ವ್ಯವಸ್ಥೆ ಏನಿಲ್ಲ. ಅದಕ್ಕೆ ಉದಾಹರಣೆ ಬೇ ಸಂಸ್ಥೆಯನ್ನ ಮಾಡಿದಂಥ ನಮ್ಮ ನಾಗರಾಜ್ ಸರ್. ಅದರಿಂದ ನಾವು ಪಾಠ ಕಲಿಬೇಕಾಗಿದೆ. ಪ್ರಾಯಶಃ ಪ್ರಪಂಚವೇ ತಿರುಗಿ ನೋಡುವಂತ ಒಂದು ಸಂಸ್ಥೆಯನ್ನ ಕಟ್ಟಿ ಇವತ್ತು ಏನು ಎಲ್ಲಾ ಸಂಸ್ಥೆಗಳನ್ನ ಕಟ್ತಾ ಇದ್ದಾರೆ, ಏನು ಈ ಟ್ಯೂಷನ್ ಹಾವಳಿಯನ್ನ ನಡೀತಾ ಇದೆ, ನ್ಯಾಷನಲ್ ಇಂಟರ್ನ್ಯಾಷನಲ್ ಲೆವೆಲ್ಗೆ ತೆಗೆದುಕೊಂಡು ಹೋದ್ರು. ಅದಕ್ಕೆ ಪಿತಾಮಹ ನಮ್ಮ ನಾಗರಾಜರವರು. ಇಲ್ಲಿ ನಮ್ಮ ಸಾರಿಲಿ ಇರುವ ಕಾರಣದಿಂದ ಖಂಡಿತವಾಗಿ ನಮ್ಮೂರಿನ ಸಂಸ್ಥೆ ಅದ್ದೂರಿ ಮಟ್ಟದಲ್ಲಿ ಬೆಳೀತದೆ ಸರ್. ತಮ್ಮ ಹೆಸರೊಂದೇ ಸಾಕು, ತಮ್ಮ ಸಂಪೂರ್ಣ ಪ್ರಮಾಣದ ಸಹಕಾರ ಸಹಾಯ ಇದ್ದೇ ಇದೆ. ಆದ್ರಿಂದ ತಮ್ಮೆಲ್ಲರ ಆಶೀರ್ವಾದದಿಂದ ನಮ್ಮ ಊರಿಗೆ ಒಂದು ಸಣ್ಣ ಸೇವೆ ಮಾಡೋದಕ್ಕೆ ನಮಗೆಲ್ಲ ಒಂದು ಅವಕಾಶ ಮಾಡಿಕೊಟ್ಟದಕ್ಕೆ ತಮ್ಮೆಲ್ಲರಿಗೂ ಕೂಡ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಹೇಳ್ತೀವಿ. ಜೊತೆಗೆ ಶತಮಾನದ ಹಿಂದೆ ಹತ್ರ ಬರ್ತಾ ಇದೆ, ತೊಂಬತ್ತೈದು ವರ್ಷ ಮಾಡದಂತಹ ನಮ್ಮ ಎಸ್ ಎಂ ಕೃಷ್ಣ ಅವರು ಕೆಂಗಲ್ ಹನುಮಂತವರು ಓದಂತ ಸಂಸ್ಥೆ, ಅದನ್ನ ನಾವು ಮುಂಚೂಣಿಗೆ ಮುಂದೆ ತರ್ತೀವಿ, ಅದನ್ನ ಪ್ರಚಾರಕ್ಕೂ ತರಬೇಕು. ಸಾಕಷ್ಟು ಜನಗಳಿಗೆ ಇಲ್ಲಿ ಇಲ್ಲ. ಆದ್ರಿಂದ ಜೊತೆಗೆ ಕರಣ್ ಕುಮಾರ್ ಅವರು ನಮ್ಗೆ ಇತ್ತೀಚಿನ ಪರಿಚಯ ಆದ್ರೂ ಕೂಡ ಅವರ ತಂದೆ ಉಚ್ಚಯ್ಯನವರು ಕೂಡ ನಮ್ಗೆ ನಲವತ್ತೈದು ವರ್ಷದಿಂದ ಪರಿಚಯ. ನಮ್ಮ ಪ್ರೊಫೆಸರ್ ವೆಂಕಟ ಎಂಬತ್ತನೇ ಇಸ್ವಿಯಿಂದ ಪ್ರೊಫೆಸರ್ ವೆಂಕಟರೇಗೌಡರು ನಾವು ಎಲ್ಲ ಜೊತೆನಲ್ಲೇ ಬಂದಂಥವ್ರು, ಅವರ ಆತ್ಮೀಯ ಒಡನಾಟದವರು. ಆದ್ರಿಂದ ಅವರು ಊರ ಹೆಸರು ಸೋಮನಹಳ್ಳಿ, ಇದು ಕೂಡ ಸೋಮನಹಳ್ಳಿ. ನೋಡಿ, ಋಣಾನುಭಾವ ಹೇಗೆ ಇದೆ ಅಂದ್ರೆ, ಕರುಣ್ ಕುಮಾರ್ ಅವರ ಸ್ವಂತ ಊರು ಸೋಮನಹಳ್ಳಿ, ಅದು ಕೊಪ್ಪ ಕೌಡ್ಲೆಗೆ ಹೋಗೋ ದಾರಿಯಲ್ಲಿದೆ, ಇದು ಮೇ ಹೈವೇನಲ್ಲಿದೆ, ಇದು ಕೂಡ ಸೋಮನಹಳ್ಳಿ. ಏನು ಅವಿನಾಭಾವ ಸಂಬಂಧ ಕೂಡಿ ಬಂದಿದೆ. ಎಲ್ಲವೂ ಒಳ್ಳೇದಾಗ್ಲಿ, ಆ ದೇವರು ಪರಮಾತ್ಮ ಇದನ್ನು ಯಶಸ್ವಿಯಾಗಿ ನಡೆಸ್ಕೊಳ್ಳಿ. ಯಾರಿಗೂ ಕೂಡ ಇದರಿಂದ ಲಾಭ ಆಗ್ತಕ್ಕಂಥದ್ದು ಬೇಡ, ನಮ್ಮ ಕೈನಿಂದ ಹೋದ್ರೂ ಪರವಾಗಿಲ್ಲ. ಸಾಕಷ್ಟು ಬಡ ಮಕ್ಕಳು ಮುಂಚೂಣಿಗೆ ಬಂದ್ರೆ ಅದೇ ನಮ್ಮ ಭಾಗ್ಯ ಅಂತ ತಿಳ್ಕೊಳ್ಳೋಣ. ಕಾರಣ ಅಂದ್ರೆ ಈಗ ನಮ್ಮ ಮಕ್ಕಳೆಲ್ಲ ಮುಂಚೂಣಿಗೆ ಬಂದಿದ್ದಾರೆ, ಅವರೆಲ್ಲ ದೊಡ್ಡ ದೊಡ್ಡವರಾಗಿ ಹೋಗ್ಬಿಟ್ಟಿದ್ದಾರೆ, ಅವರನ್ನು ನೋಡ್ಕೊಳ್ತಕ್ಕಂಥ ವ್ಯವಸ್ಥೆ ನಮಗೇನು ಇಲ್ಲ. ಆದ್ರಿಂದ ಕೊನೆ ಪಕ್ಷ ಸಣ್ಣ ಪುಟ್ಟ ಇರ್ತಕ್ಕಂತಹ ಕೆಲಸಗಾರರನ್ನ ತಯಾರು ಮಾಡಿ ಕಳಿಸ್ತಕ್ಕಂಥದ್ದು ಮತ್ತು ಯಾರು ಮುಂಚೂಣಿ ಬರ್ತಕ್ಕಂಥ ಮಕ್ಕಳುಗಳಿಗೆ ಲಕ್ಷಾಂತರ ರೂಪಾಯಿ ಕೊಟ್ಟು ಓದಕ್ಕೆ ಆಗದೆ ಇರತಕ್ಕಂಥ ವ್ಯವಸ್ಥೆ ಇದೆ. ಆದ್ರಿಂದ ಅವ್ರಿಗೆಲ್ಲವೂ ಸಹಾಯ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಸಂಸ್ಥೆ ಆಗಿದೆ. ಆದ್ರಿಂದ ತಾವೆಲ್ಲರೂ ಕೂಡ ಕೈ ಜೋಡಿಸ್ಬೇಕಂತ ಕೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಎಲ್ಲರಿಗೂ ಧನ್ಯವಾದಗಳು. ಪರಮ ಪೂಜ್ಯರು.